ಲೇ ಮಗ, ಮಗ, ಯಾರ್ ನೀವು? ಅಯ್ಯೋ, ಯಾರ್ ನೀವು ಅಂತ ಕುಂತಿದ್ದೀಯಲ್ಲ ಮಗ, ನಾನು ಕಣ್ಣೆ ನಿಮ್ಮ ಅವ್ವ. ಅವ್ವ, ಇದಕ್ಕವ ಮುಡಿ ಮಾಡ್ಸ್ಕೊ ಬಂದಿದ್ದೀ ಯಾಕವ? ನಿನ್ಗೆ ಏನ್ ಕೇಳಿ ಬಂದಿದ್ದಿ? ಇದಕ್ಕೆ ನಡಿಯ ನೀನು? ಅಯ್ಯೋ, ನಾನು ಮುಡಿ ಮಾಡ್ಸ್ಕೊ ಬರಕ್ಕೆ ಯಾವ ದೇವ್ರಿಗೆ ಹೋಗಿದೆ? ಇವಾಗ ದೊಡ್ಡ ದೊಡ್ಡ ಮಾತಾಡ್ತೀಯಲ್ಲ. ಆ ನನ್ನ ಸಾವತಿ ಕಣ್ಣೆ ಲೋಪರ್ ಮುಂಡೆ ಗುರ್ಸಟ್ಟಿ, ಅದ್ರಗಿಂತ ಮುಂಡೆ ನನ್ನ ತಲೆ ಎಲ್ಲ ಹಿಡ್ಕ ಕಿತ್ತಾಕ್ಬಿಟ್ಲು ಕಣೆ ಮಗ. ಕೋಪ್ ಲೋಪರ್ ಮುಂಡೆ ಅವಳು ಜಯ. ಅಯ್ಯೋ ಅವ್ವ ಅವ್ವ, ನಿಮ್ಮಂತ ಕೇಳಿ ಮಾಡ್ಕೊಳ್ಳಾರ ನಾನು ಎಲ್ಲೂ ನೋಡಿಲ್ಲ ಕಣವ. ನಾನು ಎಷ್ಟು ಸತಿ ಹೇಳ್ದೆ ನಿನಗೆ, ಎಷ್ಟು ಸತಿ ಹೇಳ್ದೆ, ಸುದ್ದಿಗೆ ಹೋಗ್ಬೇಡ, ರಾದಿಗೆ ಹೋಗ್ಬೇಡ, ಸುಮ್ಕಿರೋ ಅಂದ್ರೆ ಕಾಲ್ ಕೆರ್ಕೊಂಡು ಕೆರ್ಕೊಂಡು ಜಗಳಕ್ಕೆ ಹೋಯ್ತೀಯ. ಹುಚ್ಚ ನಿನಗೆ, ಹುಚ್ಚವ ನಿನಗೆ. ಯಾಕವ ಹಿಂಗೆ ಆಡ್ತಿದ್ದಿ ನೀನು? ಏನು ಬಂದಿದ್ದವ ನಿಂಗೆ ಕೇಳು ನಿನಗೆ. ಇದ್ಯಾಕವ ಹಿಂಗೆ ಇದೇನು ಈ ಮಟ್ಟ ಮಾಡ್ಕೊ ಬಂದಿದ್ಯಲ್ಲ ಬುಂಡೆಯ? ಲೋಪರ್ ಮುಂಡೆ ಏನು ಮಾಡ್ರು ಬುಂಡಿನ ಕಣವ. ತಲೆ ಹಿಡ್ಕೊಂಡು ಎಲ್ದಾಡಿ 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 ಕಿತ್ತಿ ಆಗ್ಬಿಟ್ಲು ಕಣೆ. ಬಡಬರ್ಕೆಗೆ ಬಂದ್ಬಿಡ್ತು, ಎದ್ರಿಕೆ ಆಯ್ತು ನಂಗೆ ನೋಡಕ್ಕೆ. ಬಡಬರ್ಕೆ ಕಿತ್ತಾಕ್ಬಿಡ್ತಾವ ಅಮ್ಮ. ಅಯ್ಯೋ, ಅವಳು ಸರಿ ಅದೊಳಕ ತಾಕು. ಸರಿ, ನೀನ್ ಯಾಕೆ ಹೋಗಿದವ? ತರಕಾರಿ ತಗೊಬತ್ತೀನಿ ಅಡುಗೆ ಮಾಡಕ್ಕೆ ಅಂದ್ಬಿಟ್ಟು ಹೋಗ್ಬಿಟ್ಟು ಇದಕ್ಕೆ ಹಿಂಗೆ ತಲೆ ಕೂದ್ಲಂಗೆ ಕಿತ್ತಿಸ್ಕೊ ಬಂದಿದೀಯೇ? ಅಯ್ಯೋ, ಹೋಯ್ತೆ ನಮಗ. ಸುಮ್ಮನೆ ಕಾಸು ಕೊಟ್ಟು ತಗೋಬೇಕಲ್ಲ ಅಂದ್ಬಿಟ್ಟು ಅವ್ರು ಹಿತ್ಲಲ್ಲಿ ಮೆಣಸಿಕಾಯಿ, ಮೂಲಂಗಿ, ಆಮೇಲೆ ಟೊಮೆಟೊ ಎಲ್ಲ ಬೆಳ್ದಿದ್ಲಲ್ಲ, ಒಂದೆರಡು ಕುಯ್ಕ ಬರಲ್ಲ ಅನ್ಕೊಂಡು ಹೋದ್ನ. ಆಗರಿ ಮುಂಡೆದದು ಮಾದೇವನ ಇದೆ ಮುಂಡೆದು ಅದು ಯಾವ ಮಾದೇವ್ ನೋಡ್ಕೊತ ಕಡೆ ನೋಡ್ಕೊಂಡಿದ್ದು ನೋಡಿಲ್ಲ ನಾನು. ಹೋಗಿ ಕರ್ಕೊ ಬಂದ್ಬಿಟ್ಟು ಅದು ಯಾವ ಕೋಪ ಇತ್ತು, ಅವೆ ಹಳೆ ಗಿಳೆ ಕೋಪ ಇತ್ತಲ್ಲ, ಅವೆಲ್ಲ ಸೇರ್ಸ್ಕೊಂಡು ತಲೆ ಹಿಡ್ಕೊಂಡು ಎಳ್ದ್ಬಿಟ್ಲು ಕಣೆ. ಅಯ್ಯೋ, ತಲೆ ಕಿತ್ತಾಕ್ಬಿಟ್ಲು ಕಣವ. ಒಂಚೂರು ಅಷ್ಟು ಪುಡಿ ತಕ ಬಂದು ಮೆತ್ತು ರಕ್ತ ಬರ್ತದೆ ನೋಡ್ತಾರೆ ಒಂಚೂರು. ಏನ್ ಹಿಂಗ್ ಕೇಡ್ ಮಾಡ್ಕೊಂಡಿಯೋ ಕಾಣಕಂತ ಹೋಗವತ್ತಾಗೆ. ಥೂ, ಕುತ್ಕವದ ಏನ್ ನೋಡ್ತೀನಿ ಅಲ್ಲ ಕಣವ. ಇಷ್ಟು ಮಟ್ಕು ಕಿತ್ತಿಸ್ಕೊ ಬಂದಿದ್ಯಲ್ಲವ ನಿನ್ ಬಾಯಿ ಇಟ್ಟಕ ನೀನ. ನಾನು ಅಕ್ಕಿ ಹೇಳೋದು, ನಾನು ಎಷ್ಟು ಸತಿ ಬಡ್ಕತ್ತಿದೆ ಅವ, ಯಾರು ಸುದ್ದಿಗೆ ಹೋಗ್ಬೇಡ, ರಾದಿಗೆ ಹೋಗ್ಬೇಡ ನೀನು. ನಾ ಬಂಗಾಯ್ತು, ನಮ್ಮ ಕೆಲಸ ಆಯ್ತು, ನಾವು ಇರೋದ ಸುಮ್ಮನಿರವ ಅಂದ್ರೆ ಹೇಳಿದ ಮಾತನ್ನ ಕೇಳಂಗಿಲ್ಲ ನೀನು. ಹೇಳಿದ ಮಾತನ್ನೇ ಯಾಕೆ ಹೇಳೋರು ಅನ್ನೋದು ಅರ್ಥನೇ ಮಾಡ್ಕೊಳಕಿಲ್ಲ ನೀನು ಕಣವ. ನೀನು ಅರ್ಥ ಮಾಡ್ಕೊಂಡಾಗಿದ್ದು ಇದಕ್ಕೆ ಹಿಂಗೆ ಮಾಡ್ಕೋಬೇಕಾಗಿತ್ತು ನೀನು. ಹೋಗು, ಕತೆ ನಿಮ್ ಕುಟೆ ನನಗೆ ಹೊಡ್ದಾಡಕ್ಕೆ. ಅವಳ ಕೈ ಕಾಲು ಸೇರುವಾಗ ಅವಳಿಗೆ ಬರ್ಬಾರ್ ಬಂದಾಗ ಕರಿ ನಾಗರ ಒಟ್ಟಾರ್ಸ ಕಡಿಯ ಆ ಮುಂಡೆಗೆ. ದರ್ದ್ರ ಮುಂಡೆ ಎಷ್ಟು ಕೋಪ ಬಳಿಕೊಂಡಿದ್ಲು. ನನ್ನ ಕಾಯ ಕೂದಲೆಲ್ಲ ಹೋಯ್ತು. ಬಾಡೆ ಬಾ, ಹೋಗಿ ಕಂಪ್ಲೇಂಟ್ ಕೊಡದ ಬಾ, ಕಂಪ್ಲೇಂಟ್ ಕೊಡದ ಬಾ. ಈ ಕೆಲಸ ಮಾಡೋಳೆ, ನಾಯಿ ಕೊಟ್ಟರೆ ನಡೀಕಿಲ್ಲ, ಪಡೆಲಪ್ಪ ಮಡಿಕೊಂಡವಳಲ್ಲ. ಆ ನನ್ನ ಮಗ ಅವಳ ಕಡೆಗೆ ಹೇಳ್ತಾನೆ. ಬಾ, ಹೋಗಿ ಕಂಪ್ಲೇಂಟ್ನ ಕೊಡದ. ಜೈಲಲ್ಲಿ ಹೋಗಿ ಮುದ್ದೆ ಎಣಿಸ್ಬೇಕು ಅವಳು, ಮುದ್ದೆ ಕಡಿಬೇಕು, ಹಂಗ್ ಮಾಡೋದ ನಡಿ. ಹಾ, ಹೋಗು ಹೋಗು. ಅಲ್ಲೇ ಹಿಡ್ಕೊಂಡು ನಿನ್ನೆ ಒಳಗೆ ಗಿಳಿಕ್ ಹಾಕೊಂಡವ್ರು ಸುಮ್ಮ ಬಾಯಿ ಮುಚ್ಕೊಂಡಿರು. ಏನೋ ಬುಡ್ಸ್ಕೊ ಬಂದ್ಬಿಟ್ಟಿದಿ, ಬಚಾಯಿಸ್ಕೊಂಡು ಅನ್ಕೊಂಡಿದ್ಯಾ? ನಾನು ಅಷ್ಟು ಬಗ್ಗೆ ಅಂತ ಹೇಳ್ತೀನಿ ಅವ್ವ, ಯಾರು ಸುದ್ದಿಗೆ ಹೋಗ್ಬೇಡಕ. ನಮ್ಮ ಬಂಗಾಯ್ತು, ನಮ್ದಾಯ್ತು, ನಾವು ಎಷ್ಟು ಕೆಲಸ ಆಯ್ತು, ನಮ್ಮ ಕೆಲಸನ ನೋಡ್ಕೊಂಡಿರೋದ ಅಂದ್ರೆ ಹೇಳಿದ ಮಾತನ್ನ ಕೇಳಕ್ಕಿಲ್ಲ. ಹೇಳಿದ ಮಾತನ್ನೇ ಏನ್ ನಿಂತ್ಕತೀಯ ನಡನು ಕಟ್ಕೊಂಡ್ ಜಾಗ್ಲಿಕ್ಕೆ. ನೋಡಲ್ಲಿ ಬುಂಡೆಲ್ಲ ರಕ್ತ ಕೂತದೆ. ಅಯ್ಯೋ, ತಿರ್ಗಾ ಬಂದದ ಇವಾಗ ಕೂದಲು ಇನ್ ಬರಕಿಲಕಂದ್ ಬಿಡು, ಬಡ್ಡೆ ಬೇಕಾಗಿ ಕಿತ್ತಾಕೊಳಕತ್ತೆ. ಸುಮ್ ಕುತ್ಕಡೆ, ನೀನ್ ಬೇರೆ ಎದುರಿಸ್ಬೇಡ. ಎಲ್ಲವ ಏನ್ ಎಷ್ಟು ನನ್ನ ಅಂದ ಚಂದವಾಗಿದ್ನ, ನಾನು ಎಷ್ಟು ಚೆನ್ನಾಗಿ ಹೊಗಳ್ತಿದ್ರು, ನಾನು ನೋಡಕ್ಕೆ ಒಂದು ಲಕ್ಷಣವಾಗಿದ್ದೆ. ಮುಂಡೆ ಇಂಥ ಕೆಲಸ ಮಾಡ್ಬಿಟ್ಲಲ್ಲ ಗುರ್ಸಟಿ. ಬಾಡೆ ಹೋಗಿ ಕಂಪ್ಲೇಂಟ್ ಕೊಡದ. ಸುಮ್ಮನೆ ಬಾಯಿ ಮುಚ್ಕೊಂಡಿರು. ನೀನ್ ಕಳ್ತನ ಯಾಕೆ ಮಾಡಕ್ ಹೋಗಿದೆ ನೀನು? ಯಾಕೆ ಹೋಗಿದೆ ಕಳ್ತನ ಮಾಡಕ್ಕೆ? ದುರ್ದು ಬಂದಿದ್ದದ ಅಲ್ಲ, 25 ಲಕ್ಷ ದುಡ್ಡ ಬ್ಯಾಂಕಲ್ಲಿ ಮಡಿಕೊಬಿಟ್ಟು ಒಂದ್ 50 ರೂಪಾಯಿ ತರಕಾರಿ ತರಬೇಕಲ್ಲ ಅಂದ್ಬಿಟ್ಟು ಹೋಗ್ಬಿಟ್ಟು ತಲೆ ಬುಂಡೆ ಕಿತ್ಕ ಕೂದಲು ಕಿತ್ತಿಸ್ಕೊ ಬಂದಿದ್ಯಲ್ಲ ನೀನು. ಹಿಂಗ್ ಇರು, ನಿನ್ಗೆ ಹಿಂಗೆ ಸರಿ ಕತೆ. ಏನಂತ ಕಂಪ್ಲೇಂಟ್ ಕೊಡಕ್ ಹೋದಿ? ಏನಂತ ಕೊಡಕ್ ಹೋದಿ ಇವಾಗ ಕಂಪ್ಲೇಂಟ್ ನೀನು? ಬುದ್ಧಿಲ್ಲ ನಿನ್ಗೆ? ಏನಂತ ಹೇಳು ಕೊಡಕ್ ಹೋದ್ರೆ ಕಂಪ್ಲೇಂಟ್ ನೀನು? ನೀನ್ ಯಾಕಮ್ಮ ಹೋಗಿದೆ ಕಳ್ತನ ಮಾಡಕ್ಕೆ ಅಂದ್ಬಿಟ್ಟು ಅದಕ್ಕೂ ಹೋಗಿ ಕಂಪ್ಲೇಂಟ್ ಅವರೇ ಹೇಳ್ತಾರಪ್ಪ. ಅದನ್ನ ಕದಕ್ಕೆ ಬಂದಿದ್ದು, ಇದ್ಲು ಕದಕ್ಕೆ ಬಂದಿದ್ಲು, ಸಿಕ್ಕುದ್ಲು ಅದಕ್ಕೆ ಹೊಡ್ದು ಅಂತಾಳೆ.
ಕದ್ದಿರೋದು ನಿನ್ ತಪ್ಪು. ನಡಿ, ನೀನು ಮಾಡ್ಕೊಳ್ ಮಾಡ್ಕೊಬಿಟ್ಟು ನಮ್ಮ ಜೀವ ತೆಗಿಬೇಡ ನೀನು. ಸುಮ್ಮನೆ ಇರವ ನೀನು. ನಡಿ, ಹಾಸ್ಪಿಟ್ಲಿಗೆ ಹೊಟ್ಟು ಬರದ. ನಡಿ ಮಗ ನಡಿನೇ. ಕೂದ್ಲು ಗಿದ್ಲು ಬರ್ತಾರೆ, ಒಸಿ ಆಡ್ಕೊಂಡಾರ್ನೆ. ಕಾಳಿ ಬುಂಡಿ ಆದ್ಲು ಬುಂಡಿ ಆದ್ಲು ಅಂತ ಈಗಲೇ ಜನಗಳಿಗೆ ನನ್ ಕಂಡ್ರಾಯ್ಕಿಲ್ಲ. ಇನ್ನು ಹಿಂಗೆ ಆಗೋದಂತೂ ಹಾಲು ಕುಡ್ಕೊಬಿಡ್ತಾರೆ ಮಾತ್ರ ಭಾಳ ಸಂತೋಷ ಆಗೋಯ್ತದೆ ಎಷ್ಟೋ ಜನಕ್ಕೆ. ಎಷ್ಟೋ ಜನ ಒಸಿ ಖುಷಿ ಪಡಕ್ಕಿಲ್ಲ. ಸರಿಯಾಗದೆ ಸರಿಯಾಗದೆ ಅನ್ಕೊಂಡು ಭಾಳ ಖುಷಿ ಪಡ್ತಾರೆ ಕಡೆ. ಅಕ್ಕಪಕ್ಕದಲ್ಲೆಲ್ಲ ಒಸಿ ಇದು ಮಾಡೋದು ನನ್ನ ಹಿಂಗಾಗಿರೋದಕ್ಕೆ ಖುಷಿ ಪಟ್ಟರ್ನೆ. ಒಂದೊಂದು ಹಾಲು ಕಾಯಿಸ್ಕೊಂಡು ಕುಡ್ಕೋತಾರೆ ಬೇಕಾರೆ. ಬಾಣೆ ಮಗ, ಮೊದಲು ಹಾಸ್ಪಿಟ್ಲ್ಗೆ ಹೋಗ್ಬಿಟ್ಟು ಹೆಂಗಾರು ಮಾಡ್ಲಿ ಕೂದಲು ಬರ್ಸ್ಕೊಡಿ ಅಂತ ಕೇಳದ. ಓ ಸರಿ ನಡಿ, ಆಯ್ತು, ಓಟ್ ಬರದ ನಡಿ. ಆ ಮುಂಡೆ ಮಾತ್ರ ನಾನು ಸುಮ್ಮನೆ ಬಿಡಕ್ಕಿಲ್ಲ ಕಡೆ ಜಯನ್ನ. ಅವಳ ಮನೆ ಹಾಳು ಮಾಡಿ ಗುಡ್ಸಿ ಗುಂಡ ಹತ್ರ ಮಾಡಕಂಟ ಬಿಡಕ್ಕಿಲ್ಲ. ಸೊಸೆರು ಗಂಡು ಮಕ್ಳು ಎಲ್ಲ ಇಲ್ಲಿಗೆ ಬಂದವರಲ್ಲ, ಇನ್ನು ನನ್ಗೆ ಇನ್ನೇನು ಕಮ್ಮಿ ನಂಗೆ ಮೆರಿತಾವಳಲ್ವಾ? ಮೆರಿಲಿ ಸುಮ್ಕಿರೋ, ಅವಳಿಗೆ ಹೆಂಗೆ ಕಲಿಸ್ಬೇಕು ಅಂತ ನಂಗೆ ಗೊತ್ತು, ಕಲಿಸ್ತೀನಿ ನಾನು. ಆ ಲೋಪರ್ ಮುಂಡೆಗೆ ಗುರ್ಸಟಿಗೆ, ಲೋಪರ್ ಗುರ್ಸಟಿಗೆ ಹಾಕ್ ಮಗ, ಹಾಕು ಅಷ್ಟು ಪುಡಿ. ಅಲಕನಮ್ಮ, ಯಾಕಮ್ಮ ಈ ಥರ ಮಾಡಿ ಕಳ್ಸಿದಮ್ಮ ಹೂನ? ಯಾಕವ ಯಾಕಮ್ಮ ಅಮ್ಮ ತಲೆ ಕಿತ್ತಾಕ್ಬಿಟ್ಟದೆ ಇಷ್ಟು ಮಟ್ಟ ಕಿತ್ತಾಕರಮ್ಮ? ನಾನು ಪತ್ತೆನೆ ಮಾಡಕ್ಕಾಯ್ತಲ್ಲ ಯಾರಿದು ಅಂತ. ನಾನು ಅಂದಾಗ ನನಗೆ ಗೊತ್ತಾಗಿದ್ದು ಯಾಕೆ ನಮ್ಮ ಅವ್ವ ಮುಡಿಗೆ ಮಾಡ್ಕೊಂಡು ಬಂದಿದ್ದಾಳು ಅಂತ. ನೋಡಿ, ರಕ್ತ ಹೆಂಗ್ ಬರ್ತದಮ್ಮ ತಲೆಲೆಲ್ಲವ. ಏನು ಹೇಳೋರು ಕೇಳೋರು ಇಲ್ಲ ಅನ್ಕೊಬಿಟ್ಟಿದಾರೆ ನಮಗೆ. ಮೀನಾಕ್ಷಿ, ಸುಮ್ಮನೆ, ತಪ್ಪು ಯಾರ್ದು? ಯಾಕೆ ಹೋಗ್ಬೇಕು ಈಗ? ಅವ ವೈಕ್ಳು ಎರಡು ಮಾವಿನಕಾಯಿ ಕುಯ್ಕೊಂಡಿರೋದಕ್ಕೆ ಆಯ್ಕೆ ಸೇರಿಸಿ ಅಷ್ಟು ರಂಪ ಮಾಡೋಳು ನಿಮ್ಮವ್ವ. ಯಾವಾಗ ಇನ್ನೂ 4 ದಿವಸ ಕಲ್ದಿಲ್ಲ. ಈಗ ಆಲೆ ಅವ್ರ ಹಿತ್ಲಿಗೆ ಹೋಗ್ಬಿಟ್ಟು ಅವ್ರ ಮನೆ ಟಮಾಟೆ ಹಣ್ಣು, ಮೆಣಸಿನ್ಕಾಯಿ ಅದು ಇದು ಅಂತ ಕಳ್ತನ ಮಾಡಕ್ ಹೋಗೋಳಲ್ಲ ನಿಮ್ಮವ್ವ. ಸರಿ ಅದು ಸರಿ ತಾಯ ತಾಯಮ್ಮ, ಹೇಳಿ ನೀನೇ. ಸರಿ ಇಲ್ಲ, ಆದ್ರೂ ಹಿಂಗೆ ಎಲ್ದಾರ್ಕೊಂಡು ಹಿಂಗೆ ಮಾಡಾರಮ್ಮ, ಹಿಂಗೆ ಮಾಡಾರ. ಏನು ಹೇಳೋರು ಕೇಳೋರು ಇಲ್ಲ ಅನ್ಕೊಬಿಟ್ಟಿರ್ಬೇಕು. ಬೋಯ್ತೀನಿ, ಇಳಿಸ್ತೀನಿ, ಸರಿಯಾಗಿ ಮರ್ವದಿಯ, ಸುಮ್ಮನೆ ಬಿಡಕ್ಕಿಲ್ಲ ನಾನು. ನಾವೇನೋ ಓಲಿ ಅಕ್ಕಪಕ್ಕದಲ್ಲಿ ಇರೋರು ಕೊಟ್ಟು ನಿಷ್ಠುರ ಆಗ್ಬೇಡ್ದು ಅನ್ಕೊಂಡೆ ನಾನು ಸುಮ್ಮನೆ ಇರೋದು. ನಮ್ಮ ಅವ್ವನಿಗೆ ಬೈತೀನಿ ಹೊರತು ನೀನೇ ಸರಿ ಇಲ್ಲ ಕಣವ, ಕಾಲ್ ಕೆರ್ಕೊಂಡು ಕೆರ್ಕೊಂಡು ಜಗಳಕ್ಕೋತೀಯ, ಜನಗಳು ನಿಷ್ಠುರ ಮಾಡ್ಕತೀಯ ಅಂತ ನಾನು ಇನ್ನು ಯಾರ ಬದಲು ಮಾತಾಡಕ್ಕೂ ಇಲ್ಲ ಕಣಮ್ಮಂಗೆ. ಕೈಲಿ ಬಾಯ್ಲಿ ಅಂತವ. ನಾನು ಯಾಕೆ ಮಾತಾಡಕ್ಕಿಲ್ಲ? ಅಂದ್ರೆ ಏನು ಸತ್ತಾಗ ನಮ್ಮ ಮೇಲೆ ನಾವೇ ಓದ್ಕೊಂಡೋದವ, ಯಾರು ಎಲ್ದಾಕ್ಬೇಕಲ್ಲ ನಮ್ಮನ್ನ ಅನ್ಕೊಂಡು ನಾನು ಸಹಿಸ್ಕೊಂಡ್ ಬಂದ್ರೆ ಇವರು ಹಿಂಗುವ ಸರಿ ಕಾಲ್ತನ ಮಾಡಿದ್ರೆ ಪಂಚಾಯತಿಗೆ ಸೇರ್ಸ್ಬೇಕಾಯ್ತು, ಇಲ್ಲ ಕಂಪ್ಲೇಂಟ್ನೇ ಕೊಡೋರು. ಹಂಗೆ ಅನ್ಕೊಂಡು ತಲೆ ಕಿತ್ತಕರಮ್ಮ. ಈಗ ನಾವು ಕಂಪ್ಲೇಂಟ್ ಕೊಟ್ರೆ ಏನಾಯ್ತದೆ ಹೇಳಿ? ಅಯ್ಯೋ, ಯಾಕೆ ಕಂಪ್ಲೇಂಟ್ ಬೇಡ, ಏನು ಬೇಡ, ಸುಮ್ಕಿರ ಸುಮ್ಕಿರ. ಅಲ್ಲ ಕನಕ, ಅಷ್ಟು ಮಟ್ಗಳು ಜಗಿತ ತಲೆ ಇಟ್ಕೊಂಡು ಎಲ್ದಕ್ಷಣ ಬಂದದಲ್ಲ. ಅವ್ಳ ಕೈ ಕಾಲು ಸೇದಾಗ ಇಟ್ಕೊಂಡು ಎಳ್ದು ಕಂಚನಕ ಇಟ್ಕೊಂಡು ಓಸಿ ಜೋರಾಗಿ ಎಳಿದಿಲ್ಲ ಕನಕ. ನಾನು ಚಂದ ಅಂದಕ್ಕೆ ಓಸಿ ಚೆನ್ನಾಗಿ ಕಾಣ್ತಿದ್ನಕ ನಾನು. ನಾನು ಈ ಪರಿಸ್ಥಿತಿಗೆ ಮಾಡ್ಬಿಟ್ಲಕ್ಕ. ಮುಂದೆ ತಿಂಗಳು ಬೇರೆ ನಾನು ಆರ್ಗಿತಿ ಮಗನ ಮಗಳು ಮದ್ವದೆ. ಹೆಂಗಕ್ಕ ಹೋಗನೆ, ಹೆಂಗ್ ಹೋಗನೆ? ಹಿಂಗೆ ಹೋದ್ರೆ ನಾನು ಒಸಿ ಆಡ್ಕಂದರಕ್ಕ ಜನಕ್ಕೆ ಮಕ ತೋರಕ್ಕ ಆದದಕ್ಕ. ನಾನು ಒಸಿ ನಗ್ದಾರ ಮೊದ್ಲೇ ಗುಡ್ಸಟ್ಟಿರ್ ನಾನು ಕಂಡ್ರಾಯ್ಕಿಲ್ಲ. ಯಾಕೆ ನಗ್ದಾರ? ಸುಮ್ಕಿರ್ ಸಿಕ್ಕಿಲ್ಲ. ಅಯ್ಯೋ, ನಿನ್ ಬಾಯಲ್ಲಿ ಇಟ್ಟಾಕ ಹೋಗು. ಹಾಕವ ಅಷ್ಟು ಪುಡಿಯ ಹಾಕ್ಬಿಟ್ಟು ಹಾಸ್ಪಿಟ್ಲ್ ಕರ್ಕೊಂಡೋಗಿ ತೋರ್ಸ್ಕೊಬರಗು. ಆ ಅಕ್ಕಂಗ ಜಾಸ್ತಿ ಕೋಪತ್ತಿತ್ತು ಅವತ್ತಿನ ನನ್ನ ಕತೆ. ಇವ ಅಕ್ಕ ಅವಳು ಬೇಕು ಅಂತ ಕಿತ್ತಾಕ್ಲಿಲ್ವಂತೆ. ಇಟ್ಕೊಂಡ್ಲ, ತಲೆ ಮುಂದೆ ಇಟ್ಕೊಂಡು ಓಡಾಡ್ತಿದ್ರಲ್ಲ, ಇಟ್ಕೊಂಡಕ್ಷಣ ನಿಮ್ಮ ಅವ್ವ ಕಿತ್ಕೊಂಡು ಓಡ್ ಬರಕ್ಕೆ ಜೋರಾಗಿ ಕಿತ್ಬಿಟ್ಟದೆ. ಆಗ ಅವಳ ಕೈಲಿ ಸಿಕ್ಕಾಕಬಿಟ್ಟಿರೋದು ಕತೆ. ಹಂಗಾಗಿರೋದು. ಏನಾರ ಇಲ್ಲಿ ಹೊಸಿ ಮನ್ಸತ್ವ ಅನ್ನೋದು ಇರಬೇಕು. ಬರ್ತೀನಿ ಹೊಸಿ ಹಾಸ್ಪಿಟ್ಲಿಂದ ಬಂದ್ಬಿಟ್ಟು ಇಳಿಸ್ತೀನಿ ಮರುವದಿಯ. ಮೊದಲು ಕರ್ಕೊಂಡೋಗಿ ತೋರ್ಸ್ಕೊಬತ್ತೀನಿ ನಮ್ಮ ಅವ್ವನ. ಏನಂದ್ರೆ ಡಾಕ್ಟ್ರು. ಅಯ್ಯೋ ಹೋಗ್ ಮಗ, ತಪ್ಪ ನಮ್ಮಲೆ ಮಡಿಕೊಂಡು ನಾವು ಇನ್ನೊಬ್ರಿಗೆ ಹೇಳಕ್ಕಾಗದ. ಹೋಗು ಸುಮ್ಮನೆ, ಅದೇನು ನೋಡೋಕು ಹೋಗು ಕಳಕ, ಹೋಗಿ ತೋರ್ಸ್ಕೊಬರಕ್ ಹೋಗಿ. ನಿನ್ನ ಬಾಯಲ್ಲಿ ಇಟ್ಟಾಕ ನೀನು ಸುಮ್ಮನೆ ನೀನು ಅವ್ರನ್ನ ಇವ್ರನ್ನ ಬರೀ ನಿಷ್ಠುರ ಮಾಡ್ಕೊಂಡು ಬರೋದೇ ಆಯ್ತು ಕತೆ. ನೀನು ಒಂದು ಒಳ್ಳೇದು ಮಾಡ್ಕೊಂಡು ಒಂದು ಒಳ್ಳೇದು ಅನ್ಸ್ಕೊಂಡು ನೀನು ಬರ್ಬೇಕು ಕನಕ. ಏನ್ ಸುಮ್ಮನೆ ಜನಗಳು ನಿಷ್ಠುರ ಮಾಡ್ಕತೀಯ? ಒಂದೆರಡು ಮಾವಿನಕಾಯಿ ಕಿತ್ಕೊಂಡು ತಿಂದೇ ಬಿಟ್ಟಿರ್ತಾನೆ. ಏನಾಯ್ತಿತ್ತು ಐಕ್ಳು? ಏನಾಯ್ತಿತ್ತಕ? ಅದಕ್ಕೆ ಅಷ್ಟು ರಂಪ ರವಣಿಗೆ ಮಾಡಿದೆ. ಅಯ್, ನೀನು ಅವಳ ಕಡೆ ಸಪೋರ್ಟ್ ಬಂದಿದ್ಯಕ್ಕ? ನೀನು ಅವಳ ಕಡೆ ಸಪೋರ್ಟ್ ಬಂದಿದ್ಯಾ? ಕಳ್ಸಿದಾಳ ರಾಜಿ ಮಾಡ್ಕೋ ಅಂತ. ನೀನ ಕಂಪ್ಲೇಂಟ್ ಕೊಡ್ತೀನಿ ನಾನು. ನಾನು ಸುಮ್ಮನೆ ಬಿಡಕ್ಕಿಲ್ಲ, ಹಾಕಿಸ್ತೀನಿ ಗಂಡು ಹೆಂಡ್ತಿ ಇಬ್ರು ಒಳಿಕೆ. ನಾನು ಕಂಡ್ರೆ ಏನು ಹಂಗೆ ಜಗಳ ಬರ್ತಾರಲ್ಲ ಸೇರಕ್ಕ ನನ್ನ ಕೈಲಿ. ನಾನು ಯಾವ ಕೊಟ್ಟು ರಜೆ ಹಾಕಿಲ್ಲ ನಾನು. ನಿನ್ನೆ ರಾಜಿ ಆಗುವನ್ನಕ ನಾನು ಕೇಳಕ್ ಬಂದ ರಾಜಿ ಆಗ್ಬೇಕಂತ. ಇದಕ್ಕೆ ಹಿಂಗೆ ಮಾತಾಡಿಯ ನೀನು? ನೀನು ರಾಜಿ ಆದ್ರೆಷ್ಟು ಕಂಪ್ಲೇಂಟ್ ಕೊಟ್ಕೊಂಡು ವಾರ್ದಾಡೋದು ನಮಗೇನು? ಪಾಪ ನೀನು ನೋಡ್ದಲ್ಲ, ಹಿಂಗೆ ತಲೆ ಕುದಕ್ಕೆ ತೊಗಿತಲ್ಲ ಅನ್ಕೊಂಡು ಮಾತಾಡ್ಸ್ಕೊ ಹೋಗೋದಂತ ಬಂದೆ. ನೆರೆ ವರೆಯಲ್ಲಿ ನನಗೆ ಜಯಕ್ಕೂ ಬೇಕು, ನೀನು ಬೇಕು, ನೀನು ಹೆಚ್ಚಲ್ಲ ಅವಳು ಹೆಚ್ಚಲ್ಲ, ನಮಗೆ ಎಲ್ಲರೂ ಬೇಕು. ಸರ್ವರುವೇ ಜನ ನಾವು ಒಳ್ಳೇದಾಗ ಮಾಡ್ಕೊಂಡಾಗ್ಲೇ ಕನಕ ಜೀವನ ಚೆನ್ನಾಗಿರೋದು. ಅಕ್ಕಪಕ್ಕದಲ್ಲಿ ಇಟ್ಟದ ಮಾಡ್ಕೊಂಡು ಕುತ್ಕೊಂಡಿಯಾ? ಥೂ, ನಾನು ಸಾವಂತಿಯ ಇನ್ನು. ಅವಳು ಸತ್ರ ನಾವು ಹೋಗೋದು ಬೇಡ, ನಾವು ಸತ್ರ ಅವಳು ಬರೋದು ಬೇಡ. ಮುಂದೆ ನಾನು ಈ ಪರಿಸ್ಥಿತಿ ತಂದವಳು ಅವಳನ್ನ ಸುಮ್ಮನೆ ನಾನು ಬಿಡಕ್ಕೂ ಇಲ್ಲ. ನಾನು ಹೆಂಗ್ ಬುದ್ಧಿ ಕಲ್ಸ್ಬೇಕು ಅಂತ ನಂಗೆ ಚೆನ್ನಾಗಿ ಗೊತ್ತು, ನಾನು ಕಲ್ಸೆ ಕಳಿಸ್ತೀನಿ. ಅಯ್ಯೋ ಹೊಡ್ದಾಡ್ರವ ನಮ್ಗೇನು ಹೇಳಿದ ಮಾತನ್ನ ಕೇಳಕ್ಕಿಲ್ಲ ನೀನು. ನೀನು ಎಲ್ಲಕ್ಕಿಂತ ಹೆಚ್ಚು ಕತೆ. ಮೀನಾಕ್ಷಿ, ಮೊದಲು ಕರ್ಕೊಂಡು ಹೋಗಿ ಹೋಗಿ ತೋರ್ಸ್ಕೊಬರ್ಗು. ಡಾಕ್ಟ್ರು ಏನಂದರು? ಉಸ್ತಿ ಗಿಸ್ತಿ ಏನೋ ಕೊಡ್ತಾ ತಲೆಗಾಕಕ್ಕೆ ಹೋಗು, ಹೋಗಿ ತೋರ್ಸ್ಕೊಂಡು ಬರೋಗು, ನೋಡೋದ ಏನಂದರು. ನಂಗೆ ಚೆನ್ನಾಗಿ ಕಾಣ್ತೀನವ, ಹಿಂಗೆ ಮಾಡ್ಬಿಟ್ಲಲ್ಲವ ಅವಳು. ಅವ ಏನು ಹಾಕಿಲ್ಲ, ನಡಿವ ಹಾಸ್ಪಿಟ್ಲ್ಗೆ ಕೊಟ್ಟು ಬರೋದ. ಸರಿ ಆಯ್ತದ ನಡಿ, ಸರಿ ಆಯ್ತದ ಬವ್ವ, ನಡಿವ. ಅಯ್ಯೋ ಮಗ, ನನ್ನ ಪರಿಸ್ಥಿತಿ ಹಿಂಗೆ ಆಯ್ತಲ್ನೇ. ಅವಳು ಎಣ ಬಿದ್ದೋಗ, ಅವಳ ಮಕ್ಕಳು ತಿನ್ನ, ಅವಳು ಇಂಡ್ರು ಇಂಡ್ರು ತಿನ್ನ, ಮುಂಡ್ರು ತಿನ್ನ, ಅವ್ರ ಇಂದ್ಲು ಮುಂದ್ಲು ತಿನ್ನ, ಅವ್ರ ಎಣವ ಊರ್ ಬಾಗ್ಲು ಕಟ್ಟ, ಅವ್ರ ಎಣವ ನಾಯಿ ಎಲ್ದಾಡ್ಕ ತಿನ್ನ, ಅವ್ರಿಗೆ ಬರ್ಬಾರ್ ಬಂದು ಹೋಗ. ನೋಡ ಮಗ, ನನ್ನ ಪರಿಸ್ಥಿತಿ ಮಾಡ್ಬಿಟ್ಟಲ್ನೇ ಮುಂಡೆ. ವಾ ನಡಿ ನಡಿ ನಡಿ, ನೀನು ಸರಿಯಾಗಿದ್ರೆ ಯಾಕೆ ಹಿಂಗೆಲ್ಲ ಆಗ್ಬೇಕಾಗಿತ್ತು? ಮೊದಲು ನೀನೇ ಸರಿಲ್ಲ, ನಡಿಯವ ಸುಮ್ಮನೆ ನಡಿ ನಡಿ. ಸುಮ್ಮನೆ ಜಾಸ್ತಿ ಇದು ಮಾಡ್ಬೇಡ ನೀನು, ತಲೆಗೆಡ್ಸ್ಬೇಡ ನೀನು. ನೋಡ್ರಪ್ಪ, ನೋಡಿ ನೋಡಿ ನನ್ನ ಪರಿಸ್ಥಿತಿ. ಆ ಜಯಕ್ಕ ಅಂತ ಕೆಲಸ ಮಾಡ್ಬಿಟ್ಲು ಅಂತ. ನೋಡಕ್ಕೆ ಅಷ್ಟು ಲಕ್ಷಣವಾಗಿ ಅಷ್ಟು ಚೆನ್ನಾಗಿ ಕಾಣ್ತಿದೆ. ನಾನು ನೋಡಿದ್ರೆ ಎಲ್ಲ ಎಷ್ಟು ಖುಷಿ ಪಡೋರು. ಈ ಪರಿಸ್ಥಿತಿ ತಂದ್ಬಿಟ್ಲಲ್ಲ ಅವಳು. ಅವಳನ್ನ ಸುಮ್ಮನೆ ಬಿಡ್ಬೇಕು ಅವಳನ್ನ. ಅವಳನ್ನಂತೂ ನಾನು ಸುಮ್ಮನೆ ಬಿಡಕ್ಕಿಲ್ಲ. ಅವಳಿಗೆ ಸರಿಯಾದ ಒಂದು ಕತೆ ನಾನು ಮಾಡೇ ಮಾಡ್ತೀನಿ ಕಣ್ರಪ್ಪ. ಸುಮ್ಮನೆ ಬಿಡೋ ಮಗಳೇ ಇಲ್ಲ ನಾನು. ಆ ಲೋಪರ್ ಮುಂಡೆ ಮಕ್ಕಳನ್ನ ಎಲ್ಲಾನು ಒಕ್ಕಲಿನ ಜೈಲ್ಗೆ ಹೋಗ್ಬೇಕು ಹಂಗೆ ಮಾಡ್ತೀನಿ, ಕಂಪ್ಲೇಂಟ್ ಕೊಡ್ತೀನಿ. ಹೋಗಿ ಮೊದಲು ಹಾಸ್ಪಿಟ್ಲಿಗೆ ಹೋಗಿ ತೋರ್ಸ್ಕೊ ಬರ್ತೀನಿ. ಏನಂದ್ರೆ ಡಾಕ್ಟ್ರು ಕೇಳ್ಬಿಟ್ಟು ಆಮೇಲೆ ಇರೋದೊಳಗೆ ಗಾಳಿಗಾರವನ್ನ ತೆಗಿತೀನಿ. ಸರಿ ಕಣಪ್ಪ, ಬರೋಣ. ಹಂಗೆ ವೀಡಿಯೋ ಹೆಂಗೆ ಅನಿಸ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ, ನಮಸ್ಕಾರ.